Humanity is the best religion to mankind.
Udupi ಜಿಲ್ಲೆ ಬೆಳಪು ಗ್ರಾಮದ ಶಾರದಾರವರ ಮನವಿ ಹ್ಯುಮ್ಯಾನಿಟಿಗೆ ಬಂದಿತ್ತು. ವಿಧವೆ ಶಾರದಾರವರ ಕುಟುಂಬ ಹಾಗೂ ಅವರ ಮನೆಯ ಚಿತ್ರಣ ಇಲ್ಲಿದೆ. ಮಳೆ, ಗಾಳಿ, ಚಳಿ ಏನೇ ಇರಲಿ ಟರ್ಪಲಿನ ಹೊದಿಕೆ ಇರುವ ಈ ಗುಡಿಸಲು ಮನೆಯೇ ಶಾರದರವರ ಕುಟುಂಬಕ್ಕೆ ಆಸರೆಯಾಗಿತ್ತು. ಬಚ್ಚಲು ಮನೆಯಾಗಲಿ, ಶೌಚಾಲಯದ ವ್ಯವಸ್ಥೆಯಾಗಲಿ, ವಿದ್ಯುತ್ ಸಂಪರ್ಕವಾಗಲಿ ಏನೂ ಇಲ್ಲದ ಈ ಮನೆಯಲ್ಲಿ ಈ ಆಧುನಿಕ ಯುಗದಲ್ಲಿ ಇಬ್ಬರು ಟೀನೇಜ್ ವಿದ್ಯಾರ್ಥಿಗಳು ಬದುಕು ಸಾಗಿಸುತ್ತಿದ್ದಾರೆ ಎಂಬುದು ನಮ್ಮ ಬುದ್ಧಿವಂತ ಸಮಾಜಕ್ಕೇ ಒಂಥರ ನಾಚಿಕೆ ಮುಜುಗರದ ಸಂಗತಿ. ಈ ಮನೆಗೆ ಮನೆ ನಂಬ್ರ ಇದೆ. ಪ್ರತಿ ವರ್ಷ ಇವರು ಮನೆ ತೆರಿಗೆ ಪಾವತಿ ಮಾಡುತ್ತಾರೆ. ಇವರಿಗೆ ಸರ್ಕಾರದಿಂದ ನಲ್ಲಿ ನೀರಿನ ವ್ಯವಸ್ಥೆನೂ ಇದೆ. ತಮಗೂ ಒಂದು ಹೊಸ ಮನೆ ಬೇಕು ಎಂಬ ಆಸೆ ಶಾರದರವರಿಗಿತ್ತು. ಆದರೆ ಕೂಲಿ ಕೆಲಸ ಮಾಡಿಕೊಂಡಿದ್ದ ಅವರ ಗಂಡ ತೀರಿಕೊಂಡ ಮೇಲೆ ಅವರ ಕನಸು ಕನಸಾಗಿಯೇ ಉಳಿಯಬೇಕಾದ ಪರಿಸ್ಥಿತಿ ಬಂತು. ಶಾರದರವರು ಅನಾರೋಗ್ಯದಿಂದ ಬಳಲುತ್ತಿದ್ದರೂ ಕೂಲಿ ಕೆಲಸ ಮಾಡುವುದು ಅನಿವಾರ್ಯತೆ ಇದೆ. ದುಡಿಯದಿದ್ದಲ್ಲಿ ಅವರ ಮನೆಯಲ್ಲಿ ಊಟಕ್ಕೂ ಗತಿ ಇಲ್ಲದ ಪರಿಸ್ಥಿತಿ. ಇವರಿಗೆ ಇಬ್ಬರು ಮಕ್ಕಳು. ಮಗಳು ಶಾಗುಪ್ತಾ ಪಿಯುಸಿ ಕಲಿಯುತ್ತಿದ್ದಾಳೆ. ಮಗ ಪ್ರವೀಣ್ ಒಂಬತ್ತನೇ ತರಗತಿ ಕನ್ನಡ ಮಾಧ್ಯಮ ಶಾಲೆಯಲ್ಲಿ ಕಲಿಯುತ್ತಿದ್ದಾನೆ. ಈ ಕುಟುಂಬದ ಅಸಹಾಯಕ ಪರಿಸ್ಥಿತಿಯನ್ನು ಮನಗಂಡು ಅವರಿಗೆ ಒಂದು ಚಿಕ್ಕ ಮನೆ ಕಟ್ಟಿಕೊಡಬೇಕೆಂಬ ಸದುದ್ದೇಶದ ಯೋಜನೆಯನ್ನು ಹ್ಯುಮ್ಯಾನಿಟಿಯ ವತಿಯಿಂದ ಹಮ್ಮಿಕೊಂಡೆವು. ಸುಮಾರು ಎರಡು ಲಕ್ಷ ರೂಪಾಯಿ ಬಜೆಟಿನಲ್ಲಿ ಮನೆ ತಯಾರಾಗಬೇಕೆಂಬ ಆಸೆ ನಮಗಿತ್ತು. ಈ ಯೋಜನೆಯಲ್ಲಿ ಉಡುಪಿ ಕಥೋಲಿಕ್ ಸಭಾದ ಸದಸ್ಯರು HUMANITY ಜೊತೆ ಸೇರಿಕೊಂಡಿದ್ದಾರೆ. ಕಥೋಲಿಕ್ ಸಭಾ ಉಡುಪಿ ವಲಯ, ಹಾಗೆಯೇ ಕಥೋಲಿಕ್ ಸಭಾ ಸಶಕ್ತ ಸಮುದಾಯ ಸೇವಾ ಟ್ರಸ್ಟ್, ಕಥೋಲಿಕ್ ಸಭಾ ಎರ್ಮಾಳ್ ಘಟಕ, ಕಥೋಲಿಕ್ ಸಭಾ ಉಡುಪಿ ಕೇಂದ್ರ ಪ್ರಾಂತ್ಯ. ಹೀಗೆ ಕಥೋಲಿಕ್ ಸಭಾದವರಿಂದ ಸುಮಾರು ಒಂದು ಲಕ್ಷ ರೂಪಾಯಿ ದೇಣಿಗೆ ಈ ಹೊಸ ಮನೆ ಯೋಜನೆಗೆ ದೊರೆತಿದೆ. ಸೌಹಾರ್ದತೆ ಮತ್ತು ಮಾನವೀಯತೆ ಮೆರೆದ ಉಡುಪಿ ಕಥೋಲಿಕ್ ಸಭಾದ ಎಲ್ಲ ಸದಸ್ಯರಿಗೆ ನಮ್ಮದೊಂದು ಸಲಾಂ. ಇದೀಗ ವಿಧವೆ ಶಾರದರವರಿಗೆ ಚಿಕ್ಕದಾದರೂ ಚೊಕ್ಕದಾದ ಸುಂದರವಾದ ಹೊಸ ಮನೆ ಲಭಿಸಿದೆ. ಗುಡಿಸಲು ಮನೆಯಲ್ಲಿ ನೊಂದ ಮನದಲ್ಲಿ ಜೀವನ ಸಾಗಿಸುತ್ತಿದ್ದ ಈ ಕುಟುಂಬಕ್ಕೆ ಈ ಹೊಸ ಮನೆ ಒಂದು ಹೊಸ ಜೀವನ ಕಲ್ಪಿಸಿಕೊಟ್ಟಿದೆ ಎಂಬ ತೃಪ್ತಿ ನಮಗಿದೆ. ಈ ಹೊಸ ಮನೆಯಲ್ಲಿ ಮುಂದಿನ ಅವರ ಜೀವನ ಉಜ್ವಲವಾಗಲಿ ಎಂಬುದೇ ನಮ್ಮ ಹಾರೈಕೆ. ಈಗ ಈ ಸುಸಜ್ಜಿತವಾದ ಮನೆಯಲ್ಲಿ ಶೌಚಾಲಯದ ವ್ಯವಸ್ಥೆನೂ ಮಾಡಿಕೊಡಲಾಗಿದೆ. ಈ ಮನೆಗೆ ಬೇಕಾದ ಎಲ್ಲ ಎಲೆಕ್ಟ್ರಾನಿಕ್ ವೈರಿಂಗ್ ಕೆಲಸ ಹಾಗೂ ಸ್ವಿಚ್ ಬೋರ್ಡ್ಗಳನ್ನು ಅಳವಡಿಸಿಕೊಡಲಾಗಿದೆ.
ನಮ್ಮ ಬೆಳಪು ಗ್ರಾಮದಲ್ಲಿ ಈ ದಿನ ಪಣಿಯೂರು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಕಾಲೋನಿಯಲ್ಲಿ ಒಂದು ಬಡ ಕುಟುಂಬಕ್ಕೆ, ಅದು ಹರಿಜನ ಕುಟುಂಬ, ಬಹಳಷ್ಟು ಬಡತನದಲ್ಲಿದ್ದು ಅವರ ಗಂಡ ಕೂಡ ನಿಧನರಾಗಿದ್ದಾರೆ. ಅವರಿಗೆ ಸರಿಯಾದಂಥ ವಾಸ ಮಾಡಲಿಕ್ಕೆ ಮನೆ ಇಲ್ಲದಂಥ ಸಂದರ್ಭದಲ್ಲಿ ನಮ್ಮ ಉಡುಪಿಯ ಕೆಥೋಲಿಕ್ ಸಭಾ ಇದರ ಎರ್ಮಾಳಿನ ಘಟಕದೊಂದಿಗೆ ಸೇರಿಕೊಂಡು ನಮ್ಮ HUMANITY ಟ್ರಸ್ಟ್ ಬೆಳ್ಮಣ್ ಇದು ಇವರ ಪ್ರಾಯೋಜಕತ್ವದಲ್ಲಿ ಮಾನವೀಯತೆಗೆ ಒಂದು ವಿಶೇಷ ಕೊಡುಗೆ ನೀಡುವ ರೀತಿಯಲ್ಲಿ ಒಂದು ಇವರಿಗೆ ಮನೆಯನ್ನು ನಿರ್ಮಿಸಿಕೊಡಲಿಕ್ಕೆ ಮುಂದೆ ಬಂದಿದ್ದಾರೆ. ನಿಜಕ್ಕೂ ನಾವು ಬೆಳಪು ಗ್ರಾಮ ಪಂಚಾಯಿತಿ ಪರವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ. HUMANITY ಟ್ರಸ್ಟ್ನವರು ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾರೆ ಅಂತೇಳಿದರೆ ಅದರಲ್ಲಿ ಜಾತಿ ಇಲ್ಲ, ಧರ್ಮ ಇಲ್ಲ, ಎಲ್ಲವನ್ನು ಮೀರಿ ಯಾರು ಬಡತನದಲ್ಲಿದ್ದಾರೆ, ಯಾರು ಅವರ ಜೀವನಕ್ಕೆ ಬೆಳಕು ಚೆಲ್ಲುವಂಥ ಕಾರ್ಯಕ್ರಮ ಆಗಬೇಕು, ಅದನ್ನು ಅವರು ನಿರಂತರವಾಗಿ ಮಾಡುವುದನ್ನು ನಾವು ಮಾಧ್ಯಮಗಳ ಮೂಲಕ ಬಹಳಷ್ಟು ತಿಳಿದುಕೊಂಡಿದ್ದೇವೆ. ಈ ದಿನ ನಮ್ಮ ಗ್ರಾಮಕ್ಕೆ ಬಂದಿದ್ದಾರೆ. ಇವರ ಕುಟುಂಬ ಈಗಾಗಲೇ ಅವರು ಗಂಡ ಕೂಲಿ ಕೆಲಸ ಮಾಡ್ತಾಯಿದ್ದರು, ಮೇಸ್ತ್ರಿ ಕೆಲಸ. ಇತ್ತೀಚಿನ ದಿನಗಳಲ್ಲಿ ಅವರು ನಿಧನ ಹೊಂದಿದ್ದರು. ಎರಡು ಮಕ್ಕಳಿದ್ದಾರೆ. ಅದು ಒಂದು ರೀತಿಯಲ್ಲಿ ಬೀಳುವ ಪರಿಸ್ಥಿತಿಯಲ್ಲಿರುವಂಥ ಮನೆ. ನಾನು ಈಗಾಗಲೇ ಈ ಹಿಂದೆ ಸರ್ಕಾರದ ಮಟ್ಟದಿಂದ ಕೂಡ ಪಂಚಾಯಿತಿಯಿಂದ ಅವರಿಗೆ ಈ ಮನೆಗೆ ಅನುದಾನ ಮಂಜೂರುಗೊಳಿಸಿದ್ದೆ. ಆದರೆ ಅವರಿಗೆ ಬಹಳಷ್ಟು ತೀರಾ ಆರ್ಥಿಕ ಸಂಕಷ್ಟ ಇರೋದ್ರಿಂದ ಅಲ್ಲೂ ಕೂಡ ಅವರಿಗೆ ಕೆಲಸ ಮಾಡಲಿಕ್ಕೆ ಆಗಿಲ್ಲ. ಇದನ್ನು ಮನಗಂಡಂಥ ತಾವು ಇಂದು HUMANITY ಟ್ರಸ್ಟ್ನವರು ಮುಂದೆ ಬಂದು ಈ ಮನೆಯನ್ನು ಸಂಪೂರ್ಣವಾಗಿ ಮಾಡಿಸಿಕೊಡುವಂಥ ಜವಾಬ್ದಾರಿಯನ್ನು ವಹಿಸಿದ್ದಾರೆ. ನಾವು ಪಂಚಾಯಿತಿ ವತಿಯಿಂದ ಏನೆಲ್ಲ ಅವರಿಗೆ ಸವಲತ್ತು ಮಾಡಿಕೊಡಬೇಕಾ, ಈಗಾಗಲೇ ನೀರಿನ ವ್ಯವಸ್ಥೆ ಮಾಡಿದ್ದೇವೆ, ವಿದ್ಯುತ್ ಸಂಪರ್ಕದ ವ್ಯವಸ್ಥೆಯನ್ನು ಕೂಡ ಮಾಡ್ತೇವೆ. ನಂತರ ಬೇರೆ ಏನು ನಮ್ಮಿಂದ ಸಹಕಾರ ಬೇಕೋ ಅದನ್ನು ಖಂಡಿತವಾಗಿ ನೀವು ಇಷ್ಟೊಂದು ಉದ್ದೇಶವನ್ನು ಇಟ್ಕೊಂಡು ಈ ಗ್ರಾಮದಲ್ಲಿ ಅಭಿವೃದ್ಧಿಗೆ ಸಹಕಾರ ಮಾಡಿದಾಗ ನಾವು ಕೂಡ ಕಾನೂನನ್ನು ಒಂದಿಷ್ಟು ತೊಡಕಾದರೂ ಕೂಡ ಅದನ್ನು ಮೀರಿ ಇವರಿಗೆ ಸಹಕಾರ ಮಾಡಲಿಕ್ಕೆ ಬದ್ಧರಿದ್ದೇವೆ. ಇದೊಂದು ಅತ್ಯಂತ ಯಶಸ್ವಿಯಾಗಲಿ, ಇವರ HUMANITY ಟ್ರಸ್ಟ್ನವರ ಕಾರ್ಯಕ್ರಮ ನಿರಂತರವಾಗಿ ನಡೀಲಿ ಅಂತ ಈ ಸಂದರ್ಭದಲ್ಲಿ ಆಶಿಸ್ತೇನೆ.
ನಮ್ಮನ್ನು ಹುರಿದುಂಬಿಸಿದ ಪಂಚಾಯತ್ ಅಧ್ಯಕ್ಷರಿಗೆ ನಾವು ಅಭಾರಿಯಾಗಿದ್ದೇವೆ. ಬೆಳಪು ಗ್ರಾಮ ಪಂಚಾಯತ್ ವತಿಯಿಂದ ಶೀಘ್ರವೇ ಈ ಮನೆಗೆ ವಿದ್ಯುತ್ ಸಂಪರ್ಕ ವ್ಯವಸ್ಥೆ ದೊರೆಯುತ್ತದೆ ಎಂಬ ಭರವಸೆ ನಮಗಿದೆ. ಸ್ಥಳೀಯ ಸಮಾಜ ಸೇವಕಿ ಬ್ರಿಜಿತ್ ಡಿಸಿಲ್ವರವರು ಈ ಯೋಜನೆಯ ಜವಾಬ್ದಾರಿಯನ್ನು ವಹಿಸಿಕೊಂಡು ನಮಗೆ ಸಹಕರಿಸಿದ್ದರು. ಅವರಿಗೂ ಕೃತಜ್ಞತೆಗಳು. ಸ್ಥಳೀಯ ಕಾಂಟ್ರಾಕ್ಟರ್ ಮೇಸ್ತ್ರಿ ಕೆ ದಾಮೋದರ್ ಪೂಜಾರಿ ಅವರಿಗೆ ಈ ಹೊಸ ಮನೆ ಕೆಲಸ ನೀಡಲಾಗಿತ್ತು. ಉತ್ತಮ ರೀತಿಯಲ್ಲಿ ಮನೆ ಕೆಲಸ ಪೂರ್ಣಗೊಳಿಸಿ ತನ್ನ ಲಾಭಾಂಶವನ್ನೆಲ್ಲ ತ್ಯಾಗ ಮಾಡಿ ಸೇವಾ ಮನೋಭಾವದಿಂದ ತನ್ನ ಕಿಸೆಯಿಂದ ಖರ್ಚಾದ ಹಣದ ಲೆಕ್ಕವನ್ನು ನಮ್ಮಲ್ಲಿ ಕೇಳದೆ ಮನುಷ್ಯತ್ವವನ್ನು ಅವರು ಮೆರೆದಿದ್ದಾರೆ. ಅವರಿಗೂ ನಮ್ಮದೊಂದು ಸಲಾಂ. ಮನುಷ್ಯತ್ವವೇ ನಮ್ಮ ಧರ್ಮ ಎಂಬ ಧ್ಯೇಯದೊಂದಿಗೆ HUMANITYಯ ವತಿಯಿಂದ ಈ ಹೊಸ ಮನೆ ಯೋಜನೆಗೆ ರೂಪಾಯಿ ಒಂದು ಲಕ್ಷವನ್ನು ಹಸ್ತಾಂತರಿಸಲಾಗಿದೆ. Humanity is the best religion to mankind.
Humanity.